ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಫೆಬ್ರವರಿ ಮಾಸದಲ್ಲಿ ಗ್ರಹಗಳ ಗೋಚಾರ ಪ್ರಭಾವ ಪ್ರಸ್ತುತ ಕಾಲದಲ್ಲಿ ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಭವಿಷ್ಯದ ದೃಷ್ಟಿಕೋನಕ್ಕೆ, ನಿಮ್ಮ ಕಾರ್ಯಸಾಧನೆಗೆ, ನಿಮ್ಮ ವಿವೇಚನಾಯುಕ್ತ ಜವಾಬ್ದಾರಿಯುತವಾದಂತಹ ನಿರ್ಧಾರಗಳ ಬದುಕಿಗೆ ಫೆಬ್ರವರಿ ಮಾಸದಲ್ಲಿ ಗ್ರಹಗಳು ಯಾವ ರೀತಿ ಪ್ರಭಾವವನ್ನು ಮಾಡಲಿವೆ, ಗ್ರಹಗಳ ಗೋಚಾರದಲ್ಲಿ 12 ರಾಶಿಗಳಿಗೆ ಸಿಗುವಂತಹ ಫಲಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಫೆಬ್ರವರಿ ಮಾಸದಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಮಕರ ರಾಶಿಯಲ್ಲಿ 12ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಬುಧಗ್ರಹ ಫೆಬ್ರವರಿ ಮಾಸದ 4ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ. ಶುಕ್ರಗ್ರಹ 6ನೇ ದಿನಾಂಕದವರೆಗೆ ಮಕರ ರಾಶಿಯಲ್ಲಿ ಸಂಚಾರ, ಆನಂತರ ಕುಂಭರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ಉಚ್ಚ ಸ್ಥಾನವಾದಂತಹ ಮಕರ ರಾಶಿಯಲ್ಲಿ 23ನೇ ದಿನಾಂಕದವರೆಗೆ ಸಂಚಾರ ಮಾಡಲಿದ್ದು, ಆನಂತರ ಕುಂಭರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡಲಿದ್ದು, 4 ಗ್ರಹಗಳು ರಾಹುಗ್ರಹದ ಸಂಯೋಗದಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಫೆಬ್ರವರಿ ಮಾಸದಲ್ಲಿ ಮಾಡಲಿದ್ದು, ಈ ಪಂಚಗ್ರಹಗಳ ಸಂಯೋಗದಲ್ಲಿ ಕೇತುವಿನ ದೃಷ್ಟಿ ಮತ್ತು ವಕ್ರ ಗುರುವಿನ ದೃಷ್ಟಿಯೂ ಆಗಲಿದ್ದು, ಈ ಮಾಸದ ಕೊನೆಯಲ್ಲಿ ಬುಧಗ್ರಹ ವಕ್ರ ಸಂಚಾರ ಆರಂಭ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಫೆಬ್ರವರಿ ಮಾಸದಲ್ಲಿ 12 ರಾಶಿಗಳಿಗೆ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಲಾ ರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ರಾಶ್ಯಾಧಿಪತಿ ಶುಕ್ರಗ್ರಹ 6ನೇ ದಿನಾಂಕದವರೆಗೆ ಚತುರ್ಥ ಸ್ಥಾನದಲ್ಲಿ ಕುಜಗ್ರಹ, ಸೂರ್ಯಗ್ರಹ, ಬುಧಗ್ರಹಗಳೊಂದಿಗೆ ಸಂಚಾರ ಮಾಡೋದ್ರಿಂದ ಪ್ರಾರಂಭದಲ್ಲಿ ಶುಕ್ರ ಚತುರ್ಥ ಸ್ಥಾನದಲ್ಲಿ ಒಳ್ಳೆ ಫಲವನ್ನೇ ನೀಡ್ತಾರೆ. ಅಂದರೆ ಆ ಸ್ಥಾನ ಭೂಮಿ, ಮನೆ, ಆಸ್ತಿ, ವಾಹನ ಸ್ಥಾನವೂ ಆಗಿರೋದ್ರಿಂದ ಈ ಎಲ್ಲ ವಿಷಯಗಳಿಗೆ ಪ್ರಯತ್ನ ಪಡ್ತಾ ಇರುವವರಿಗೆ ಶುಕ್ರ ಅನುಕೂಲವನ್ನು ಮಾಡಿಕೊಡ್ತಾರೆ.
ಮತ್ತು ಉದ್ಯೋಗದ ವಿಷಯದಲ್ಲಿ ಉದ್ಯೋಗ ಸ್ಥಾನವನ್ನ ರಾಶ್ಯಾಧಿಪತಿ ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಅನ್ನು ಪಡೆದುಕೊಳ್ತೀರಾ, ಅನುಕೂಲಗಳು ಆಗುತ್ತೆ, ವೃತ್ತಿಪರ ಯೋಜನೆಗಳು ಬಹಳ ಒಳ್ಳೆಯ ರೀತಿ ಮುಂದುವರಿಯುವಂತೆ. ಇನ್ನು ಧನಾಭಿವೃದ್ಧಿಯ ವಿಷಯದಲ್ಲಿ ಸಪ್ತಮಾಧಿಪತಿಯಾದಂತಹ ದ್ವಿತೀಯಾಧಿಪತಿಯಾದಂತಹ ಕುಜಗ್ರಹ ಉಚ್ಚ ಆಗಿ ಇರೋದ್ರಿಂದ ಧನಾಭಿವೃದ್ಧಿ ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯ ಫಲವನ್ನ ಪಡೆದುಕೊಳ್ತೀರಾ. ಸೂರ್ಯಗ್ರಹ ಲಾಭಸ್ಥಾನಾಧಿಪತಿ ಆಗಿ ಚತುರ್ಥ ಸ್ಥಾನದಲ್ಲಿ ಸಂಚರಿಸುವುದರಿಂದ ತಾಯಿಯ ಸಪೋರ್ಟಿವ್ ಇರುತ್ತೆ, ತಾಯಿಯಿಂದ ಲಾಭ, ಅವರಿಂದ ನಿಮಗೆ ನಿಮ್ಮ ಅಭಿವೃದ್ಧಿಗಾಗಿ ಒಳ್ಳೆ ಗೈಡೆನ್ಸ್ ಬರಬಹುದು. ಈ ರೀತಿ ತಾಯಿಯಿಂದಲೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇನ್ನು ಈ ಗ್ರಹಗಳು ಚತುರ್ಥ ಸ್ಥಾನದಿಂದ ಪಂಚಮ ಸ್ಥಾನವನ್ನು ಪ್ರವೇಶಿಸ್ತವೆ. ಪಂಚಮ ಸ್ಥಾನವನ್ನು ಪ್ರವೇಶಿಸಿದರೂ ಒಳ್ಳೆ ಫಲಗಳನ್ನೇ ನೀಡ್ತಾರೆ. ಆದರೆ ಇಲ್ಲಿ ರಾಹು ಪ್ರಭಾವದಿಂದ ಸ್ವಲ್ಪ ಇಲ್ಲಿ ಬದಲಾವಣೆಗಳು ಆಗುತ್ತೆ. ಇನ್ನು ಸುಖ ಸ್ಥಾನದಲ್ಲಿ ಪ್ರಾರಂಭದಲ್ಲಿ ಶುಕ್ರಗ್ರಹ ಸಂಚರಿಸುವುದರಿಂದ ಬಹಳ ನೆಮ್ಮದಿಯಾದಂತಹ ಮನೆಯ ವಾತಾವರಣ ಆಗ್ಬೋದು, ಮನಸ್ಸಿಗೆ ಸಮಾಧಾನಕರವಾದಂತಹ ವಿಷಯಗಳು ನಡೆಯುವಂತೆ ಇರುತ್ತೆ. ಆದರೆ ಕುಜ ಪ್ರಭಾವ, ಕುಜ ಅಲ್ಲಿ ಉಚ್ಚ ಆಗಿ ಬಲಗೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಏನಾದರೂ ಈಗೋ, ಅಹಂ, ಇದರಿಂದ ಏನಾದರೂ ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ ಎಲ್ಲಿ ಮನೆಯ ವಾತಾವರಣದಲ್ಲಿ. ಇನ್ನು ಪಂಚಮವನ್ನ ಪ್ರವೇಶಿಸುವಂತಹ ಈ ಗ್ರಹಗಳು ಸ್ಟ್ರಾಂಗ್ ಆಗಿ ಕ್ರಿಯೇಟಿವ್ ವರ್ಕ್ಗೆ ಇಲ್ಲಿ ಪ್ರಭಾವವನ್ನ ಮಾಡ್ತಾರೆ. ಅಂದರೆ ಕ್ರಿಯೇಟಿವ್ ಮೈಂಡ್ ಇರಲಿದೆ, ನಿಮ್ಮ ಬುದ್ಧಿವಂತಿಕೆ ಆಗ್ಬೋದು, ಕೆಲಸ ಕಾರ್ಯಗಳಲ್ಲಿ ಆಗ್ಬೋದು, ಬಹಳ ಟ್ಯಾಲೆಂಟ್ ವರ್ಕ್ ಮಾಡುವಂತೆ ಡೀಪ್ ಕ್ರಿಯೇಟಿವ್ ಮೈಂಡನ್ನು ಈ ಗ್ರಹಗಳು ನೀಡ್ತಾರೆ. ಅಂದರೆ ಯೂನಿಕ್ ಆಗಿ ಏನಾದರೂ ಒಂದು ಮಾಡುವಂತಹ ಚೇಂಜಸ್ನ ಇಲ್ಲಿ ರಾಹು ಪ್ರಭಾವ, ಬುಧ ಪ್ರಭಾವ, ಶುಕ್ರ ಪ್ರಭಾವದಿಂದ ಇಲ್ಲಿ ನೀಡ್ತಾರೆ. ಅಂದರೆ ರಾಹು ಕಲ್ಪನೆಯ ಗ್ರಹ, ಇಲ್ಲಿ ಭ್ರಮೆಗೆ ಒಳಪಡಿಸುವ ಗ್ರಹ. ಏನಾಗುತ್ತೆ, ಕಲ್ಪನೆಗಳಿಂದಲೇ ಈ ಕ್ರಿಯೇಟಿವ್ ವರ್ಕ್ ಹೀಗೆ ಮಾಡಿದರೆ ಹೇಗೆ ಅನ್ನುವಂತಹ ಅಲ್ಲಿಂದಲೇ ಆರಂಭ ಆಗೋದು. ಹಾಗಾಗಿ ಡೀಪ್ ಆಗಿ ಕ್ರಿಯೇಟಿವ್ ಮೈಂಡ್ಸೆಟ್ಟನ್ನು ಈ ಗ್ರಹಗಳು ಪಂಚಮದಲ್ಲಿ ನೀಡ್ತಾರೆ. ಪಂಚಮ ಅಂದರೆ ಪ್ರೀತಿ ಪ್ರೇಮದ ಸ್ಥಾನವೂ ಆಗಿರೋದ್ರಿಂದ ಹೊಸದಾಗಿ ನಿಮಗೆ ಪ್ರೀತಿ ಪ್ರೇಮ ಆರಂಭ ಆಗ್ಬೋದು, ಅಥವಾ ಇರುವ ಪ್ರೀತಿ ಪ್ರೇಮದಲ್ಲಿ ನಿಮಗೆ ತೃಪ್ತಿ ಇಲ್ಲದೆ ಆಗ್ಬೋದು. ಏನೇ ಇದ್ರೂ ತೃಪ್ತಿಗೆ ಏನೋ ತೊಂದರೆಗಳಿರುವಂತೆ ರಾಹು ಪ್ರಭಾವ. ಅಂದರೆ ರಾಹು ಅಂದರೆ ಏನಾದರೂ ಇಲ್ಲಿ ಇದ್ರೂ ಇಲ್ಲದಂತೆ, ಇದ್ದಷ್ಟು ನಿಮಗೆ ತೃಪ್ತಿಗೊಳ್ಳದಂತೆ ಅಂತ ಒಂದು ಪ್ರಭಾವವನ್ನು ಮಾಡ್ತಾರೆ. ಹಾಗಾಗಿ ಏನು ಬೇಸರ ಆಗಬಹುದು ಮತ್ತು ನಿಮ್ಮ ಪ್ರೀತಿಯ ಸಂಬಂಧದೊಂದಿಗೆ ಕಲಹಗಳಾಗ್ಬೋದು, ಅಹಂ ಮತ್ತು ಈಗೋ ಸ್ವಾಭಿಮಾನದ ಸಂಘರ್ಷಗಳು ಆಗ್ಬಹುದು. ಏಕೆಂದರೆ ಇಲ್ಲಿ ಸೂರ್ಯಗ್ರಹ ಕುಜಗ್ರಹಗಳ ಪ್ರವೇಶವೂ ಆಗುತ್ತೆ. ಇನ್ನು ಪಂಚಮ ಅಂದರೆ ಶೇರ್ ವ್ಯವಹಾರ, ಏನಾದರೂ ಬೆಟ್ಟಿಂಗ್ ಕಟ್ಟುವುದು, ಬಂಡವಾಳವನ್ನು ಹೂಡಿಕೆ ಮಾಡುವುದು, ಇಂಥ ವಿಷಯಗಳ ಸ್ಥಾನವೂ ಆಗಿರೋದ್ರಿಂದ ಇವುಗಳ ಆಸಕ್ತಿಯು ನಿಮಗೆ ಬರಬಹುದು. ಪ್ರಾರಂಭದಲ್ಲಿ ಈ ಗ್ರಹಗಳು ಚತುರ್ಥದಲ್ಲಿ ಇರ್ತಾರೆ, ಆನಂತರ ಪಂಚಮವನ್ನು ಪ್ರವೇಶಿಸ್ತಾರೆ. ಪಂಚಮದಲ್ಲಿ ಈ ಎಲ್ಲ ವಿಷಯಗಳಿಗೆ ಒಳ್ಳೆ ಫಲಗಳನ್ನೇ ತಕ್ಕ ಮಟ್ಟಿಗೆ ಈ ಗ್ರಹಗಳು ನೀಡ್ತಾರೆ. ಏಕೆಂದರೆ ಬುಧಗ್ರಹ ಭಾಗ್ಯಾಧಿಪತಿ ಮತ್ತು ಕುಜಗ್ರಹ ದ್ವಿತೀಯಾಧಿಪತಿ, ಧನ ಮತ್ತು ಲಾಭಸ್ಥಾನಾಧಿಪತಿ, ಭಾಗ್ಯಾಧಿಪತಿ, ರಾಶ್ಯಾಧಿಪತಿ, ಈ ಗ್ರಹಗಳ ಕಂಜಕ್ಷನ್ ಇಲ್ಲಿ ಪಂಚಮದಲ್ಲಾಗ್ತಾ ಇದೆ. ಆದರೆ ಕುಜಗ್ರಹ 23ನೇ ದಿನಾಂಕದ ನಂತರ ಇಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಆಗುವುದು ಪಂಚಮ ಸ್ಥಾನದಲ್ಲಿ. ಈ ಬುಧಗ್ರಹ 26ನೇ ದಿನಾಂಕ ವಕ್ರ ಸಂಚಾರವು ಆರಂಭಿಸ್ತಾರೆ. ಇಲ್ಲಿ ಬುದ್ಧಿ, ನಿರ್ಧಾರಗಳು ಇವೆಲ್ಲ ಸರಿ ಇರಬೇಕಾಗತ್ತೆ. ಯಾವಾಗ ಬುಧಗ್ರಹ ಪಂಚಮ ಸ್ಥಾನದಲ್ಲಿ ವಕ್ರ ಸಂಚಾರ ಆರಂಭ ಮಾಡ್ತಾರೆ, ನಿಮ್ಮ ನಿರ್ಧಾರಗಳಲ್ಲಿ ದ್ವಂದ್ವತೆ ಇರುತ್ತೆ. ಇವಾಗ ಏನು ನೀವು ಒಂದು ಐಡಿಯಾ ಇರುತ್ತೆ, ಯೋಜನೆಗಳಿರುತ್ತೆ, ಅದು ಸರಿಯೋ ಇಲ್ವೋ ಅನ್ನುವಂತಹ ರಿಪೀಟೆಡ್ಲಿ ನೀವು ಚೆಕ್ ಮಾಡ್ಕೊಳ್ತೀರಾ, ಅಥವಾ ನೀವು ಏನು ನೀವು ವ್ಯಕ್ತಪಡಿಸಬೇಕು, ಏನು ತಿಳಿಸ್ಬೇಕು, ಅದು ನಿಮಗೆ ಸರಿಯಾದ ಕಾಲಕ್ಕೆ ತಿಳಿಸೋಕೆ ಆಗೋದಿಲ್ಲ. ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗುವಂಥದ್ದು, ಈ ರೀತಿ ನಿರ್ಧಾರಗಳು ಸರಿ ಇರೋದಿಲ್ಲ. ಏನಾದರೂ ಬರವಣಿಗೆ ಆಗ್ಬೋದು, ಅಗ್ರಿಮೆಂಟ್ ಆಗ್ಬೋದು, ಒಪ್ಪಂದಗಳಾಗ್ಬೋದು, ಇವೆಲ್ಲ ಬುಧಗ್ರಹ ವಕ್ರ ಇರುವಾಗ ಹೆಚ್ಚು ಮಾಡಬಾರ್ದು, ಅದನ್ನು ಮುಂದಕ್ಕೆ ಹಾಕಬೇಕಾಗತ್ತೆ. ಫೆಬ್ರವರಿ ಮಾಸದ 26ನೇ ದಿನಾಂಕದಿಂದ ಬುಧಗ್ರಹ ವಕ್ರ ಸಂಚಾರ ಆರಂಭ ಆಗುತ್ತೆ. ಈ ರೀತಿ ಪಂಚಮ ಸ್ಥಾನದಲ್ಲಿ ಈ ಗ್ರಹಗಳ ಪ್ರಭಾವ ಆಗುತ್ತೆ. ಇಲ್ಲಿ ರಾಹು ಪ್ರಭಾವ ಪಂಚಮದಲ್ಲಿ ಆಗೋದ್ರಿಂದ ಹೆಚ್ಚಾಗಿ ಮನರಂಜನೆಗೆ ಇಲ್ಲಿ ಈ ಗ್ರಹಗಳು ಇಲ್ಲಿ ಪ್ರಭಾವ ಮಾಡ್ತವೆ. ಅಂದರೆ ಹೆಚ್ಚು TV ನೋಡುವುದು, ಮೊಬೈಲ್ ನೋಡುವುದು, ವಿದ್ಯಾರ್ಥಿಗಳು ಮುಖ್ಯವಾಗಿ ಇದರ ಬಗ್ಗೆಯೇ ಅವರ ಗಮನ ಇರುವಂಥದ್ದು, ಕಾಲ ಕಳೆಯುವಂಥದ್ದು. ಇನ್ನು ಈ ವಿಷಯಕ್ಕೆ ಕಲಹವೂ ಆಗಬಹುದು. ಇಲ್ಲಿ ಕಲಹ ಅಂದರೆ ನೋಡಿ, ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಕೆಲವರು ಒಂದು 10-20 ಜನ ಒಂದೇ ಟಿವಿಯನ್ನು ನೋಡಬೇಕಾಗಿ ಬರುತ್ತೆ, ಆಗ ಕಲಹ ಆಗ್ಬೋದು. ಈ ರೀತಿ ಇಲ್ಲಿ ಈ ಮನರಂಜನೆಗೆ ಈ ಗ್ರಹಗಳು ಹೆಚ್ಚು ಪ್ರಭಾವವನ್ನು ಮಾಡ್ತಾರೆ. ಏಕೆಂದರೆ ರಾಹು, ಶುಕ್ರ, ಬುಧ ಗ್ರಹಗಳ ಸಂಯೋಗ. ಇಲ್ಲಿ ಕ್ರಿಯೇಟಿವ್ ಮೈಂಡು ಈ ಗ್ರಹಗಳಿಂದಲೇ ಬರುವಂಥದ್ದು. ವಿಶಿಷ್ಟವಾದಂತಹ ಬುದ್ಧಿವಂತಿಕೆಯು ಈ ಗ್ರಹಗಳಿಂದಲೇ ಬರುವಂಥದ್ದು. ಡೀಪ್ ಥಿಂಕಿಂಗ್ ಇರುತ್ತೆ. ಯಾವುದೇ ಒಂದು ವಿಷಯವನ್ನಾದರೂ ಡೀಪಾಗಿ ಆಲೋಚಿಸ್ತೀರ, ಏಕೆಂದರೆ ಇಲ್ಲಿ ರಾಹು ಪ್ರಭಾವ, ಆಳವಾಗಿ ಯೋಚಿಸುವಂಥದ್ದು. ಈ ರೀತಿ ಪಂಚಮ ಸ್ಥಾನದಲ್ಲಿ ಈ ಗ್ರಹಗಳು ಈ ರೀತಿ ಪ್ರಭಾವವನ್ನು ಮಾಡ್ತಾ ಇದ್ದಾರೆ. ಪಂಚಮದಿಂದ ಈ ಗ್ರಹಗಳು ಲಾಭ ಸ್ಥಾನವನ್ನ ವೀಕ್ಷಿಸ್ತಾರೆ. ಹಾಗಾಗಿ ಲಾಭದ ಫಲಗಳನ್ನು ಪಡೆದುಕೊಳ್ತೀರಾ ಬಹಳ ವಿಷಯಗಳಲ್ಲಿ. ಅಂದರೆ ದ್ವಿತೀಯಾಧಿಪತಿಯಾದಂತಹ ಸಪ್ತಮಾಧಿಪತಿಯಾದಂತಹ ಕುಜಗ್ರಹ 23ನೇ ದಿನಾಂಕದ ನಂತರ ಲಾಭ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಲಾಭದ ಫಲಗಳು ವ್ಯಾಪಾರ ವ್ಯವಹಾರದಲ್ಲಿ. ಲಾಭಾಧಿಪತಿಯಾದಂತಹ ಸೂರ್ಯಗ್ರಹ ಲಾಭಸ್ಥಾನವನ್ನ 12ನೇ ದಿನಾಂಕದಿಂದ ವೀಕ್ಷಣೆ ಮಾಡ್ತಾರೆ. ಲಾಭದ ಫಲಗಳು ಯಾವುದೇ ಕೆಲಸ ಕಾರ್ಯಗಳಲ್ಲಿಯೂ ಬಹಳ ಒಳ್ಳೆ ಫಲಗಳನ್ನು ತುಲಾರಾಶಿಯವರು ಪಡೆದುಕೊಳ್ಳುವಂತಹ ಕಾಲ ಆಗಿರುತ್ತೆ. ಆರನೇ ಸ್ಥಾನದಲ್ಲಿ ಶನಿಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ವಿಪರೀತ ಶ್ರಮ ಇರುತ್ತೆ. ಭಾಗ್ಯ ಸ್ಥಾನದಲ್ಲಿ ಗುರು ವಕ್ರ ಸಂಚಾರ ಆಗ್ತಾ ಇರೋದ್ರಿಂದ ಇಲ್ಲಿ ಗುರು ಗ್ರಹ ನಿಮ್ಮ ಹಿಂದಿನ ವಿಷಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವುದಕ್ಕೆ ಒಳ್ಳೆ ಫಲಗಳನ್ನು ನೀಡ್ತಾರೆ. ಇನ್ನು ಲಾಭ ಸ್ಥಾನದಲ್ಲಿ ಕೇತು ಗ್ರಹ ಇಷ್ಟಾರ್ಥವಾದ ಸಿದ್ಧಿಗೆ ಫಲವನ್ನು ನೀಡ್ತಾರೆ. ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಅಧಿಕಾರ ಯೋಗದಲ್ಲಿರುವಂತಹ ತುಲಾ ರಾಶಿಯವರಿಗೆ ದಶಾಭುಕ್ತಿಗಳು ಶುಭವಾಗಿದ್ದಲ್ಲಿ ಒಳ್ಳೆಯ ಯೋಗ, ಅಧಿಕಾರ ಮತ್ತು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಒಳ್ಳೆಯ ಜನರ ಭೇಟಿಯಾಗುವಂಥದ್ದು, ಗೌರವ ಪ್ರಶಂಸೆಗೆ ಒಳಗಾಗುವಂಥದ್ದು. ಏಕೆಂದರೆ ಸೂರ್ಯಗ್ರಹ ಚತುರ್ಥ ಮತ್ತು ಪಂಚಮ ಸ್ಥಾನದಲ್ಲಿ ರಾಶ್ಯಾಧಿಪತಿಯೊಂದಿಗೆ ಸಂಚರಿಸುವಾಗ ಒಳ್ಳೆ ಫಲಗಳನ್ನು ನೀಡ್ತಾರೆ. ಹಾಗಾಗಿ ತುಲಾ ರಾಶಿಯವರಿಗೆ ಒಳ್ಳೆಯ ಕಾಲವಾಗಿರುತ್ತೆ. ದಶಾಭುಕ್ತಿಗಳು ಶುಭವಾಗಿದ್ದಲ್ಲಿ ಶುಭ ಯೋಗದ ಫಲವನ್ನು ಪಡೆದುಕೊಳ್ತೀರಾ. ಪ್ರತಿಯೊಬ್ಬರಲ್ಲೂ ಒಳ್ಳೆ ಆಲೋಚನೆಗಳು ಬರಲಿ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುವಂತಾಗಲಿ ಅನ್ನುವ ಪ್ರಾರ್ಥನೆಯನ್ನ ವಿಶ್ವಶಕ್ತಿಯಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.